ಹೊಳಲ್ಕೆರೆ ಪಟ್ಟಣ ಶಾಖೆ ರೈತ ಸಂಘದ ವತಿಯಿಂದ ಮಾನ್ಯ ತೋಟಗಾರಿಕೆ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಸಹಾಯಕ ನಿರ್ದೇಶಕರು ತೋಟಗಾರಿಕಾ ಇಲಾಖೆ ಮುಖಾಂತರ ಮನವಿಯನ್ನ ನೀಡಿದರು. ಹನಿ ನೀರಾವರಿಗೆ ಬರುವ ಸಬ್ಸಿಡಿಯನ್ನ ಕಡಿತ ಮಾಡಿರುವ ಕುರಿತು ರಾಜ್ಯ ಸರ್ಕಾರವು ಹನಿ ನೀರಾವರಿಗೆ ಬರುವ ಸಹಾಯಧನವನ್ನು ಇಲ್ಲಿಯವರೆಗೂ 75%ರಷ್ಟು ನೀಡುತ್ತಿತ್ತು. ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಆರ್ಥಿಕ ಇಲಾಖೆಯು ಎಲ್ಲ ಮೂಲಗಳಿಂದ ಹಣ ಹೊಂದಿಸಲು ಹನಿ ನೀರಾವರಿಗೆ ಬರುತ್ತಿದ್ದ 75%ರಿಂದ 55ಕ್ಕೆ ಕಡಿತಗೊಳಿಸುವ ಮೂಲಕ ರೈತರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಚುನಾವಣೆ ಸಂದರ್ಭದಲ್ಲಿ ಸರ್ಕಾರವು ಹನಿ ನೀರಾವರಿಗೆ ಬರುವ ಸಹಾಯಧನವನ್ನು 90%ಕ್ಕೆ ಏರಿಸುತ್ತೇವೆ ಎಂದು ಭರವಸೆಯನ್ನ ನೀಡಿದ್ದರು. ಆದರೆ ಈಗ 55%ಕ್ಕೆ ಇಳಿಸುವ ಮೂಲಕ ತೋಟಗಾರಿಕೆ ಇಲಾಖೆಯಿಂದ ಬಾಳೆ, ಕಾಳುಮೆಣಸು, ನುಗ್ಗೆ, ಬೇಳೆ, ತರಕಾರಿ ಬೆಳೆಗಳಿಗೆ ಬರುತ್ತಿದ್ದ ಸಹಾಯಧನವನ್ನು ಮೊದಲಿನಂತೆ 75%ರಂತೆ ಮುಂದುವರಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಳಲ್ಕೆರೆ ಪಟ್ಟಣ ಶಾಖೆ ಮನವಿ ಮಾಡಿದೆ. ಈ ಸಮಯದಲ್ಲಿ ಪಟ್ಟಣದ ಶಾಖೆಯ ಅಧ್ಯಕ್ಷ ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್, ಅಪ್ಪಣ್, ಶಿವಮೂರ್ತಿ, ಶ್ರೀಧರ್, ಪ್ರಭು, ಮಲ್ಲಿಕಾರ್ಜುನ್, ರಾಜೇಶ್, ಹಾಲೇಶ್, ವೃಷಭೇಂದ್ರಪ್ಪ, ಸಂಜೀವಪ್ಪ, ದುಕ್ಕೆಡ್ಲಿ ರವಿ, ದೇವೇಂದ್ರಪ್ಪ, ಕೆರೆಗುಂಡಿ ನಾಗರಾಜು ಉಪಸ್ಥಿತರಿದ್ದರು. ವರದಿಗಾರರು ನಾಗರಾಜ್ ಕೆ.
ಹೊಳಲ್ಕೆರೆ ಪಟ್ಟಣ ಶಾಖೆ ಏನು ಇವತ್ತು ಮನವಿ ಕೊಟ್ಟಿದ್ದೀರಾ, ಮೊದಲು 75% ಜನರಲ್ ವರ್ಗದ ರೈತರಿಗಿತ್ತು, ಈಗ 55 ಮಾಡಿದೆ. ಇದನ್ನು ಮತ್ತೆ 75ಕ್ಕೆ ಮುಂದುವರಿಸಬೇಕು ಅಂತ ಏನು ತಾವೆಲ್ಲ ಮನವಿ ಕೊಟ್ಟಿದ್ದೀರಾ, ಇದು ಆಶಾದಾಯಕ, ಸಂತೋಷ ತರುವಂಥ ವಿಷಯ. ಇದು ಈ ನಿಟ್ಟಿನಲ್ಲಿ ಏನು ಕ್ರಮ ವಹಿಸಬೇಕು, ಥ್ರೂ ಪ್ರಾಪರ್ ಚಾನಲ್ ನಮ್ಮ ಉಪನಿರ್ದೇಶಕರ ಮುಖಾಂತರ ಎಲ್ಲಿಗೆ ತಲುಪಬೇಕು ಇದನ್ನು ತಲುಪೋ ವ್ಯವಸ್ಥೆ ಮಾಡಿ ಆದಷ್ಟು ಇದ್ರ ಬಗ್ಗೆ ಕ್ರಮ ವಹಿಸೋ ಬಗ್ಗೆ ಗಮನ ಹರಿಸ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಳಲ್ಕೆರೆ ಪಟ್ಟಣ ಶಾಖೆ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಮಾನ್ಯ ತೋಟಗಾರಿಕಾ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಸಹಾಯಕ ನಿರ್ದೇಶಕರು, ತೋಟಗಾರಿಕಾ ಇಲಾಖೆ ಮುಖಾಂತರ ಮಾನ್ಯರೇ, ಶ್ರೀ ಹನಿ ನೀರಾವರಿಗೆ ಬರುವ ಸಹಾಯಧನವನ್ನು ಕಡಿಮೆ ಮಾಡಿರುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರದಿಂದ ಇಲ್ಲಿಯವರೆಗೆ ಹನಿ ನೀರಾವರಿಗೆ 75%ರಷ್ಟು ಸಹಾಯಧನ ನೀಡುತ್ತಿತ್ತು. ಸರ್ಕಾರದ 5 ಗ್ಯಾರಂಟಿಗಳಿಗೆ ಹಣ ಒದಗಿಸಲು ಸಿದ್ದರಾಮಯ್ಯನವರು ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಆರ್ಥಿಕ ಇಲಾಖೆಯು ಎಲ್ಲ ಮೂಲಗಳಿಂದ ಹಣ ಹೊಂದಿಸಲು ಹನಿ ನೀರಾವರಿಗೆ ಬರುವ ಸಹಾಯಧನವನ್ನು 75%ರಿಂದ ಕಡಿತಗೊಳಿಸಿ 55%ಕ್ಕೆ ಇಳಿಸುವ ಮೂಲಕ ರೈತರಿಗೆ ತುಂಬ ಅನ್ಯಾಯವಾಗುತ್ತಿದೆ. ರಾಜ್ಯ ಸರ್ಕಾರ ಚುನಾವಣಾ ಸಂದರ್ಭದಲ್ಲಿ 90%ರಷ್ಟು ಹೆಚ್ಚಿಸುತ್ತೇನೆಂದು ಭರವಸೆ ನೀಡಿತ್ತು. ಆದರೆ ರೈತರಿಗೆ ದೊರೆಯುವ ಸಹಾಯವನ್ನು ತುಂಬ ಕಡಿತಗೊಳಿಸಿದೆ. ಮೊದಲಿನಂತೆಯೇ ಮುಂದುವರಿಸಬೇಕೆಂದು ಮನವಿ ಮಾಡುತ್ತೇವೆ.